ಎಲ್ಲರಿಗೂ ನಮಸ್ಕಾರ ರೀ. ಈ Riyas Kitchenಗೆ ಸ್ವಾಗತ. ಇವತ್ತು ನಾನು ಇದನ್ನು ಇವತ್ತು ಹೆಸರು ಬೇಳೆ ಇದೆ ನೋಡಿರಿ. ಇದರಲ್ಲಿ ಒಂದು ಹೆಸರು ಬೇಳೆದು ಸಾಯಂಕಾಲ ಒಂದು ಸ್ನ್ಯಾಕ್ಸು ಬೊಂಡ ಥರ ಮಾಡ್ಬೋದು. ಇಲ್ಲಿ ನಾನೀಗ ಒಂದು ಎರಡು ಮೂರು ತಾಸಾಯಿತು ನಾನು ಹೆಸರು ಕ ಬೇಳೆಯನ್ನು ಈ ಥರ ನೆನೆಸ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಬೊಂಡ ಮಾಡಿ ತೋರಿಸೋಣ ರೀ. ಈಗ ಇದಕ್ಕೆ ಬೇಕಾಗಿರೋಂಥ ಪದಾರ್ಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಇತ್ತೆ ಈರುಳ್ಳಿ, ಅಂದ್ರೆ ನಾ ಇಲ್ಲಿ ಒಂದು ಕಪ್ ತೊಗೊಂಡಿನಿ ನೋಡಿರಿ. ಒಂದು ಈರುಳ್ಳಿ ಮತ್ತು ಹಸಿಮೆಣಸು, ಶುಂಠಿ, ಇದು ಬೆಳ್ಳುಳ್ಳಿ, ಒಂದು ಐದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಲಿಂಬೆಹಣ್ಣು, ಇಲ್ಲಿ ನೋಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಸೋಡಾ ಇದೆ. ಇದು ನಮಗೆ ಮಾಡ್ಲಿಕ್ಕೆ ಬೇಕಾಗುವಂಥದ್ದು. ಈಗ ನಾವು ಇದನ್ನು ನೋಡ್ರಿ ಇವಾಗ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಈಗ ನೋಡ್ಬೋದು ನೀವು, ನಾನು ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ರೀ. ನೀರು ಹಾಕಬೇಡ್ರಿ, ಅಂದರೆ ನೀರು ನಾವು ರುಬ್ಬಬೇಕಾದ್ರೆ ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಂತಂದರೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಬೇಳೆ ನೀರು ಹಿಡ್ಸುತ್ತೆ, ಕೆಲವೊಂದು ಬೇಳೆ ನೀರು ಹಿಡ್ಸೋದಿಲ್ಲ. ಇದು ನಮಗೆ ಗಟ್ಟಿನೇ ಬೇಕಾಗುತ್ತೆ. ಇವಾಗ ಇದನ್ನು ಮಿಕ್ಸಿ ಮಾಡೋಣ. ಈಗ ನೀವು ನೋಡ್ಬೋದು ನಮ್ಮದು ನಾನು ನೀರು ಹಾಕ್ಲಾರ್ದೇ ಈ ಥರ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ ರೀ. ಈಗ ನೋಡ್ಬೋದು ರೀ ನಮ್ಮದು ಇವಾಗ ಆಗಿದೆ. ಈಗ ರುಬ್ಕೊಂಡೆಲ್ಲ ಆಗಿದೆ. ಈಗ ನೋಡಿರಿ ನಾವು ಇದು ಎಲ್ಲ ನಾವು ಹಾಕೋಣ. ನಮ್ಮದು ಇದೆಲ್ಲ ಹೆಚ್ಚಿಟ್ಕೊಂಡಿದ್ದು ನೋಡಿರಿ. ಶುಂಠಿ ಆಯಿತು, ಬೆಳ್ಳುಳ್ಳಿ ಆಯಿತು, ಹಸಿಮೆಣಸು ಮತ್ತು ಈರುಳ್ಳಿ ಇವೆಲ್ಲ ಹಾಕೊಳ್ಳೋಣ. ಇದು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಈಗ ಇದು ಸ್ವಲ್ಪ ಶುಂಠಿ ಮತ್ತು ಉಪ್ಪು ಹಾಕೊಳ್ಳೋಣ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕ್ರಿ. ಬೇಕಿದ್ರೆ ನೀವು ಒಂದು ಸ್ವಲ್ಪ ರುಚಿಗೆ ತಕ್ಕಟ್ಟು ನೋಡಿ ಉಪ್ಪು ಹಾಕೊಳ್ರಿ. ಚೂರು ಅರಿಶಿನ ಹಾಕ್ಕೋತೀನಿ. ನೋಡ್ಬೋದು ನಾನು ಸ್ವಲ್ಪ ಅರಿಶಿನವನ್ನು ಹಾಕೊಂಡಿದ್ದೇನೆ. ಈಗ ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಯಾಕಂದರೆ ನಾವು ಹಾಕಿದ ಐಟಮ್ ಎಲ್ಲ ಚೆನ್ನಾಗಿದು ಹೊಂದ್ಕೋಬೇಕು. ನೀವು ಈಗ ನೋಡಿದ್ರಲ್ರಿ, ನಾನು ಮಿಕ್ಸ್ ಮಾಡಿದೆಲ್ಲ ಮಾಡಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೀಗ ಬೊಂಡ ಮಾಡ್ತೀವಿ ನೋಡಿರಿ, ಅದಕ್ಕಿಂತಲೂ ಸ್ವಲ್ಪ ಹಿಟ್ಟು ಗಟ್ಟಿ ಇರಬೇಕು. ಇದು ಕಲಿಸಿದ್ರೆ ನಮಗೆ ಇದು ಬೈಂಡಿಂಗ್ನು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೇನೆ.
ಈಗ ನಮ್ಮದು ಇದು ಮಿಕ್ಸ್ ಆಗಿದೆ ರೀ. ಈಗ ಲಾಸ್ಟಿಗೆ ನಾನು ಒಂದು ಸ್ವಲ್ಪ ಲಿಂಬೆಹಣ್ಣು, ಸ್ವಲ್ಪ ಒಂದು ಅರ್ಧ ಲಿಂಬೆಹಣ್ಣು, ಇದು ನಿಮಗೆ ಆಪ್ಷನು, ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಇದರೊಳಗೆ ಲಿಂಬೆಹಣ್ಣು ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಇದು ಮಿಕ್ಸ್ ಮಾಡಿದ್ಮೇಲೆ ನಾವೊಂದು ಹತ್ತು ನಿಮಿಷ ಬಿಡಬೇಕಾಗುತ್ತೆ ರೀ. ಯಾಕಂದರೆ ನಾವೆಲ್ಲ ಹಾಕಿದಂಥ ಕಡಲೆ ಹಿಟ್ಟಾಗಿರ್ಬೋದು ಮತ್ತು ಮಸಾಲೆ ಐಟಮ್ಗಳಾಗಿರ್ಬೋದು, ನಮ್ಮದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೋ ಇವೆಲ್ಲ ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೀವು ಜಾಸ್ತಿ ಹಾಕ್ಕೋಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಿಟ್ಟು ಇದಕ್ಕೆ ಮುಚ್ಚಿಡ್ತೇನೆ. ನೋಡ್ಬೋದು, ನಾನಿವಾಗ ಆಯಿಲನ್ನು ಬಿಸಿಲು ಮಾಡೋಕೆ ಹಾಕಿದ್ದೀನಿ ರೀ. ಎಣ್ಣೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬಿಸಿ ಆಗಲಿ. ಈಗ ನೋಡೋಣ ರೀ, ನಮ್ಮದು ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಟೈಮ್ ಇಲ್ಲ ಅಂತಂದರೆ ಒಂದು ಐದು ನಿಮಿಷ ಇದು ಕಲಿಸ್ಕೊಂಡು ಇದು ಎಲ್ಲ ನಾವು ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ರೆಸ್ಟ್ ಮಾಡೋಕೆ ಬಿಡಬೇಕಾಗುತ್ತೆ ರೀ. ಇವಾಗ ನಮ್ಮದು ಇದು ಆಗಿದೆ ರೆಡಿ. ನೋಡ್ಬೋದು ನೀವು, ನಮ್ಮದು ಬೋಂಡಗಳು ಹಾಕಿದ್ದೀವಿ ನೋಡಿರಿ. ಈ ಥರ ನಮ್ಮದು ಲೈಟಾಗಿ ಬಿಸಿ ಆಗಿರಬೇಕು ಆಯಿಲು, ತುಂಬ ಬಿಸಿ ಆಗಿರಬಾರ್ದು. ನೋಡ್ಬೋದು ನೀವು ನಮ್ಮದು ಬೊಂಡ ಸ್ವಲ್ಪ ಈ ಥರ ನೀವು ಸ್ವಲ್ಪ ಇದು ಆಯಿಲ್ ಹಾಕಿದ್ರೆ ಇದು ಜಾಗ ಬಿಡುತ್ತೆ ನೋಡಿರಿ. ತುಂಬ ಸುಲಭವಾಗಿ ಬೋಂಡವನ್ನು ಈಸಿಯಾಗಿ ಮಾಡ್ಕೋಬೋದು. ತುಂಬ ಸಾ ಇದು ಸಾಮಗ್ರಿಗಳನ್ನು ಇಲ್ಲ, ಲೈಟಾಗಿ ಸಾಮಗ್ರಿಗಳನ್ನು ಹಾಕ್ಕೊಂಡು ಈ ಥರನೇ ಮನೆಯಲ್ಲಿ ಮಾಡ್ಕೊಳ್ಳಿ, ಟೇಸ್ಟಾಗಿರುತ್ತೆ. ಯಾಕಂದರೆ ಮನೆಯಲ್ಲಿ ಎಲ್ಲರೂ ಇದ್ದಾಗೆ ಈ ಥರ ಒಂದು ಸಾಯಂಕಾಲ ಸ್ನ್ಯಾಕ್ಸು ತುಂಬ ಟೇಸ್ಟಾಗಿರುತ್ತೆ. ಯಾಕೆ ಮಾಮೂಲಿಯಾಗಿ ನಾವು ಹೊರಗೆ ಯಾಕೆ ಬೊಂಡ ತಿಂತೀವಿ ಮಾಮೂಲಿಯಾಗಿ, ಆದರೆ ಈ ಥರ ಒಂದು ಮನೆಯಲ್ಲಿ ಟೇಸ್ಟ್ ಆದಂಥದ್ದು ಒಂದು ಸ್ನ್ಯಾಕ್ಸು ಸಾಯಂಕಾಲ. ಈಗ ನೋಡ್ಬೋದು ನಮ್ಮದು ಬೊಂಡ ರೆಡಿ ಆಗಿದೆ ರೀ. ನೋಡಿರಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ. ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಈ ಥರ ಫ್ರೈ ಮಾಡಬೇಕು. ಅಂದರೆ ಒಳಗಡೆ ಎಲ್ಲ ಹಸಿ ಹಸಿ ಇರೋದಿಲ್ಲ ರೀ, ಚೆನ್ನಾಗಿ ಅದು ಗರಿ ಗರಿಯಾಗಿ ಬರುತ್ತೆ. ನೋಡ್ಬೋದು ನಮ್ಮದು ಬೊಂಡ ರೆಡಿ ಆಗಿದೆ.
ಈಗ ನಾವು ಇನ್ನೊಂದು ರೌಂಡನ್ನು ಹಾಕ್ಕೊಳ್ಳೋಣ ರೀ. ನೋಡ್ಬೋದು ನೀವು ಸ್ಪೂನಲ್ಲಾದ್ರೂ ಬಿಡ್ಬೋದು, ಮತ್ತು ಇದೇ ಥರ ಕೈನಲ್ಲೇ ಬಿಡ್ರಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೂ ಟೇಸ್ಟು ಚೆನ್ನಾಗಿ ಬರುತ್ತೆ. ನನ್ನ ನನ್ನ ಹತ್ರ ಇದ್ದಷ್ಟು ಹಾಕಿದ್ದೀನಿ ರೀ. ತುಂಬ ಈಸಿ, ಒಂದು ಎರಡು ಗಂಟೆ ಎರಡು ಅವರ್ ನೆನೆಸಿದ್ರೆ ಸಾಕು, ಹೆಸರು ಬೇಳೆ ಬೇಗನೆ ನೆನೆಯುತ್ತೆ. ಇವಾಗ ನೋಡ್ಬೋದು ನಮ್ಮದು ರೆಡಿ ಆಗಿದೆ ರೀ. ಒಂದು ಸ್ವಲ್ಪ ನಾವು ಈ ಥರ ಸ್ವಲ್ಪ ಆಯಿಲ್ ಹಾಕ್ಬೇಕು. ನಾವು ಅದು ತಿರುಗಿಸ್ಲಿಕ್ಕೆ ಹೋದಾಗ ಏನಾಗುತ್ತೆ ರೀ, ಇದು ಹಸಿ ಹಸಿ ಹಿಟ್ಟೇನಿರುತ್ತೆ ನೋಡಿರಿ, ಅದು ಏನಾಗ್ಬಿಡುತ್ತೆ ಸೈಡಲ್ಲಿ ಹತ್ಕೊಳ್ತದೆ. ಅದಕ್ಕೆ ಅಂಥೇಳಿ ಈ ಥರನೇ ನಾವು ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಈ ಥರ ತಿರುಗಿಸಿದ್ರೆ ನಮಗೆ ತುಂಬ ಬೇಗ ಆಗುತ್ತೆ ರೀ. ನೋಡ್ಬೋದು ನೀವು ನೀವು ಯಾವುದೇ ತಿಂಡಿಗ ಜೊತೆಗೆ ಸೈಡು ಡಿಶ್ ಆಗಿನೂ ಮಾಡ್ಕೋಬೋದು, ಮತ್ತು ಮಧ್ಯಾಹ್ನ ಊಟದ ಟೈಮಿಗಾದ್ರೂ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿದೆ. ಅನ್ನ ಸಾಂಬಾರಿದ್ದಾಗೆ ಈ ಥರ ಒಂದು ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ಈಗ ನಮ್ಮದು ಇದನ್ನು ಸಹ ಆಗಿದೆ ರೀ. ನಾವಿವಾಗ ಇದನ್ನು ಎತ್ತಿಟ್ಕೋತಾ ಇದ್ದೇವೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ಎಲ್ಲನೂ ಚೆನ್ನಾಗಿ ನಮಗೆ ಬೆಂದಿದೆ. ನೀವು ನೋಡ್ಬೋದು ನಮ್ಮದು ಬೊಂಡ ರೆಡಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡ್ಕೊಳ್ಳಿ. ನಾನು ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು. ನಮ್ಮದು ಬೊಂಡ ನೋಡಿರಿ, ಒಳಗೆ ಹಸಿ ಹಸಿ ಇಲ್ಲ, ಎಲ್ಲನೂ ಚೆನ್ನಾಗಿ ಈ ಥರ ಸ್ಪಂಜಿ ಥರ ಬಂದಿದೆ. ಇದು ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೀವು ಇದೇ ಥರನೇ ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.